Chikkaballapur ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ದ್ವಿಚಕ್ರ ವಾಹನ ಸವಾರರಿಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ಶಿಡ್ಲಘಟ್ಟ ವೃತ್ತ, ಬಿಬಿ ರಸ್ತೆಗಳಲ್ಲಿ ಯಮಧರ್ಮರಾಜ ವೇಷಧಾರಿಗಳಿಂದ ದ್ವಿಚಕ್ರ ವಾಹನ ಮಾಲೀಕರಿಗೆ ಹೆಲ್ಮೆಟ್ ಹಾಕದೆ ಹೋದರೆ ಆಗುವ ತೊಂದರೆಗಳ ಬಗ್ಗೆ ಅರಿವು ಮೂಡಿಸಿದರು. ಪುರಾಣಗಳಲ್ಲಿ ಕೇಳಿದಂತೆ ಸ್ವಲ್ಪ ಯಾಮಾರಿದ್ರೆ ಯಮಲೋಕವೇ ಗಟ್ಟಿ ಎನ್ನುವಂತಹ ಗಾದೆ ಮಾತುಗಳಿಗೆ ಯಮನನ್ನೇ ರಸ್ತೆಗೆ ಇಳಿಸಿ ಎಚ್ಚರಿಕೆ ಕೊಡುವಂತಹ ವಿಭಿನ್ನ ಚಟುವಟಿಕೆ ಮೂಲಕ ಜಾಗೃತಿ ಹಮ್ಮಿಕೊಳ್ಳಲಾಗಿತ್ತು. ಕಲಾವಿದ ಸೋಸೋ ನಾಗೇಂದ್ರನಾಥ್ ಮತ್ತು ಅವರ ತಂಡ ಯಮಧರ್ಮರಾಜನ ವೇಷ ಧರಿಸಿ ಜನರಿಗೆ ಜಾಗೃತಿ ಮೂಡಿಸಿದರು.
ಈ ತಿಂಗಳು ಜನವರಿ 15/1/24ರಿಂದ 14/2/24ರವರೆಗೂ ಒಂದು ತಿಂಗಳವರೆಗೂ ರಸ್ತೆ ಸುರಕ್ಷತಾ ಮಾಸ ಮಾಡಬೇಕಂತ Ministry of Road Transport and Highways ಹಾಗೂ ನಮ್ಮ ರಾಜ್ಯ ಸರ್ಕಾರದವರು ನಿರ್ದೇಶನದ ಮೇಲೆ 15ನೇ ತಾರೀಕಿಂದ ನಾವು ಈ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡಿರ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇದು ಬಾಗೇಪಲ್ಲಿ ಜನತಾ ದರ್ಶನ ಇರುವಾಗ ಇದನ್ನು ಒಂದು ಇನಾಗ್ರೇಷನ್ ಕೂಡ ಹಾಗೂ ಕೆಲವು ಕರಪತ್ರಗಳನ್ನೆಲ್ಲ ರಿಲೀಸ್ ಮಾಡೋದು ನಡೆದಿರ್ತದೆ. ಅವತ್ತಿಂದ ಇವತ್ತುವರೆಗೂ ಸುಮಾರು ಎಲ್ಲ ಶಾಲೆಗಳು, ಜಿಲ್ಲೆಯಲ್ಲಿ ಎಲ್ಲ ಶಾಲೆಗಳು, ಕಾಲೇಜುಗಳಲ್ಲಿ 18 ವರ್ಷ ಮೀರಿರುವಂಥ ವಿದ್ಯಾರ್ಥಿಗಳು, ಅಂದರೆ ಕಾಲೇಜುಗಳಲ್ಲಿ ಅಲ್ಲೆಲ್ಲ ಇದನ್ನು ನಾವು ಈ ರಸ್ತೆ ಸುರಕ್ಷತಾ ಮಾಸನ ಹಮ್ಮಿಕೊಂಡಿದ್ದೀವಿ.
ಕ್ಯಾಮರಾಮನ್ ಅಂಬರೀಶ್ ಜೊತೆಗೆ ನಾರಾಯಣಸ್ವಾಮಿ, ENEWS TV, Chikkaballapur.